ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಬ್ಲಾಗ್ ವಿಡಿಯೋ ಮಾಡ್ಕೊತೀನಿ. ಹಾಂ, ಹೋಗು ಪಯ್ಯಮ್ಮ ತಕೋ ತೆಗಿತೀನಿ. ಹ್ಮ್. ಚಿನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಅಮ್ಮನ ಮನೇಲಿ ಇದು ಎರಡನೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಜಾಸ್ತಿ ಇವತ್ತೇನೋ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಜಾಸ್ತಿ ಜನ ರಿಲೇಟಿವ್ಸ್ ಇದ್ದರು. ಹಾಗೆ ಇವತ್ತು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಜಾಸ್ತಿ ಯಾವುದು ವಿಡಿಯೋ ಮಾಡಿಲ್ಲ. ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಲಡ್ಡು ಇನ್ನೂ ಬೆಳಗ್ಗೆ ಎದ್ದಿರಲಿಲ್ಲ, ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಅಂತ ಅನ್ನಿಸ್ತು, ಹಾಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಡೆ. ನಿನ್ನೆ ಎಲ್ಲ ಹಬ್ಬ ಆಗಿರುತ್ತೆ, ಇವತ್ತು ಜಾತ್ರೆ. ಬೆಳಗ್ಗೆ ತಿಂಡಿ ಕಂಪಲ್ಸರಿ ಎಲ್ಲರ ಮನೇಲೂ ಕಡುಬು ಪಲ್ಯ ಚಟ್ನಿನೇ ಆಗಿರುತ್ತೆ. ಮಧ್ಯಾಹ್ನದ ಊಟ ದೇವಸ್ಥಾನದ ಹತ್ರನೇ, ಅಲ್ಲೇ ಎಲ್ರಿಗೂ ಕೂಡ ಊಟದ ವ್ಯವಸ್ಥೆ ಇರುತ್ತೆ. ನಮ್ಮೂರಲ್ಲಿ ಮೂರು ಜಾತ್ರೆ ಆಗುತ್ತೆ, ಮೂರು ಜಾತ್ರೆಯಲ್ಲೂ ಕೂಡ ಇದೇ ರೀತಿಯಾಗಿರುತ್ತೆ. ಫಸ್ಟ್ನೇ ದಿನ ಕೆಂಡ ಮಾಡ್ತಾರಲ್ಲ, ಅವತ್ತು ಹಬ್ಬ ಮಾಡಿರ್ತಾರೆ. ಎರಡನೇ ದಿನ ಬೆಳಗ್ಗೆ ಕಡುಬು ಪಲ್ಯ ಚಟ್ನಿ ತಿಂಡಿ ಆಗಿರುತ್ತೆ. ಮಧ್ಯಾಹ್ನದ ಊಟ ದೇವಸ್ಥಾನದ ಹತ್ರ ಇರುತ್ತೆ. ಬೆಳಗ್ಗಿನ ತಿಂಡಿ ಕಡುಬು ಆಗ್ತಾಯಿತ್ತು. ತರಕಾರಿ ಎಲ್ಲ ಕಟ್ ಮಾಡಿಕೊಟ್ಟೆ. ಅಮ್ಮ ದೊಡ್ಡಮ್ಮ ಬಂದಿದ್ದರು, ಬೆಳಗ್ಗೆನೇ ಬೇಗ ಬಂದಿದ್ದರು.
ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಯ್ ಮಾಡು. ಹಾಯ್.
ಅದೇನು ಅಂತಂದರೆ ಅಲ್ಲಿ ಮಾತಾಡೋದಕ್ಕೇ ಆಗ್ತಾ ಇರಲಿಲ್ಲ ಕ್ಯಾಮ್ರಾ ಮುಂದೆ, ಸಿಕ್ಕಾಪಟ್ಟೆ ಬಿಸಿಲಂತ ಅನ್ನಿಸ್ತಿತ್ತು. ನೋಡೋದಕ್ಕೆ ಅಷ್ಟೊಂದೇನು ಹೆವಿ ಅಂತ ಅನ್ನಿಸ್ತಿರ್ಲಿಲ್ಲ, ಆದ್ರೂ ಕೂಡ ಹೆವಿ ಕಾವು ಹೊಡಿತಾ ಇತ್ತು, ಕಣ್ಣು ಬಿಡೋದಕ್ಕೇ ಆಗ್ತಾ ಇರಲಿಲ್ಲ. ಹಾಗಾಗಿ ಜಾಸ್ತಿ ಹೊತ್ತು ಕ್ಯಾಮ್ರಾ ಮುಂದೇನು ಮಾತಾಡಲಿಲ್ಲ. ಅಕ್ಕನಿಗೆ ಅದೆಲ್ಲ ಅಭ್ಯಾಸನೇ ಇಲ್ಲ. ನಾನು ಕರೆದಿದ್ದಕ್ಕೆ ಪ್ರೀತಿಯಿಂದ ಬಂದು ಆಯ್ ಮಾಡು ಅಂದ ತಕ್ಷಣ ಆಯ್ ಮಾಡಿದರು, ಖುಷಿ ಆಯಿತು. ಅಂದರೆ ನನಗೆ ಕೆಲವೊಂದು ದಿನಗಳಿಂದ ಅಂದರೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗಿಂದನೂ ಮಾತಾಡಿ ಸ್ವಲ್ಪ ಅಭ್ಯಾಸ ಇದೆ. ಅಕ್ಕನಿಗೆ ಆ ಥರ ಅಭ್ಯಾಸ ಇಲ್ಲ, ಹಾಗಾಗಿ ಅವ್ರು ಅಷ್ಟಕ್ಕೇ ಬಿಟ್ಟರು. ನಾನು ಮತ್ತೆ ಫೋರ್ಸ್ ಮಾಡಲಿಲ್ಲ. ಹಾಗೆ ಅಕ್ಕನ ಕೆಲಸ ಪ್ರತಿ ಸಲ ಏನು ಅಂತಂದರೆ ಎಲ್ಲಿಗಾರು ಹೋದ್ರೂ ಅಷ್ಟೇ, ಜಾತ್ರೆಗೆ ಬಂದ್ರೂ ಅಷ್ಟೇ, ಅಥವಾ ನಾವೇ ಅವ್ರ ಮನೆಗೆ ಹೋದ್ರೂ ಅವರೇ ನಮ್ಮ ಮನೆಗೆ ಬಂದ್ರೂ ಮಕ್ಳನ್ನ ರೆಡಿ ಮಾಡೋದು ಅವ್ರದ್ದಾಗಿರುತ್ತೆ. ಅಕ್ಕನಿಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಜಾಸ್ತಿ ಅಂತ ಹೇಳ್ಬೋದು. ತಲೆ ಬಾಚೋದಾಗಿರ್ಬೋದು, ಸೀರೆ ಉಡ್ಸೋದು, ಈ ರೀತಿಯಾಗಿ ಮೇಕಪ್ ಮಾಡೋದು, ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಅಕ್ಕನಿಗೆ, ಚೆನ್ನಾಗಿ ಮಾಡ್ತಾರೆ. ಹಾಗೆ ಅಪ್ಪ ಲಡ್ಡು ಜೊತೆ ಆಟ ಆಡ್ತಾಯಿದ್ರು. ಲಡ್ಡುಗೆ ಹೇಗೆ ಅಂತಂದರೆ ನಮ್ಮ ಅಪ್ಪನ ಬಿಟ್ಟರೆ ಯಾರ ಹತ್ರನೂ ಹೋಗೋದೇ ಇಲ್ಲ ಅನ್ನೋ ಥರ. ಅಂದರೆ ಕರ್ಕೊಂಡು ಮಾತಾಡಿಸ್ದಾಗ ಹೋಗ್ತಾಳೆ, ನಮ್ಮ ಅಪ್ಪನ ಕಂಡ್ರೆ ಲಡ್ಡುಗೆ ಅಷ್ಟೊಂದು ಇಷ್ಟ, ಅಷ್ಟೊಂದು ಅಟ್ಯಾಚ್ಮೆಂಟ್. ಅಮ್ಮ ಯಾವಾಗಲೂ ಅದೇ ಹೇಳ್ತಾ ಇರ್ತಾರೆ, ಅಪ್ಪನಿಗಿಂತ ನಾನೇ ಜಾಸ್ತಿ ಎತ್ಕೊಳ್ಳೋಕೆ ಇದು ಮಾಡ್ತೀನಿ, ನಾನೇ ಜಾಸ್ತಿ ಇಷ್ಟಪಡ್ತೀನಿ, ನಾನೇ ಎಲ್ಲ ಮಾಡಿದ್ರೂ ಕೂಡ ಅವಳಿಗೆ ನನಗಿಂತ ಅವ್ರ ತಾತನ ಕಂಡ್ರೆ ಜಾಸ್ತಿ ಇಷ್ಟ ಅಂತ. ಹಾಗೆ ಅಲ್ವಾ, ಒಬ್ಬೊಬ್ರಿಗೆ ಒಬ್ಬೊಬ್ಬರು ಎಲ್ಲರೂ ಇಷ್ಟಪಟ್ರು ಒಬ್ಬೊಬ್ಬರು ಫೇವ್ರೇಟ್ ಅಂತ ಇರ್ತಾರೆ. ಇವಾಗ ಮಕ್ಕಳಲ್ಲೂ ಅಷ್ಟೇ, ನನಗೆ ತುಂಬ ಯಾರಿಷ್ಟ ಅಂತಂದರೆ ಅಪ್ಪ ಅಮ್ಮ ಇಷ್ಟ ಅಂತಾರೆ. ಅದರಲ್ಲೂ ಒಬ್ಬರನ್ನ ಹೇಳಬೇಕು ಅಂದರೆ ಅಪ್ಪ ಅಥವಾ ಅಮ್ಮ, ಆ ರೀತಿ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಇನ್ನೊಬ್ರು ಇಷ್ಟ ಇಲ್ಲ ಅಂತಲ್ಲ, ಇನ್ನೂ ಒಬ್ಬರು ಅದರಲ್ಲಿ ಜಾಸ್ತಿ ಇಷ್ಟ ಆಗಿರ್ತಾರೆ. ಅಮ್ಮ ಎಲ್ರಿಗೂ ಕೂಡ ಮಾವಿನ ಹಣ್ಣನ್ನು ಕಟ್ ಮಾಡಿ ಕೊಡ್ತಾಯಿದ್ರು. ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಮಾವಿನ ಹಣ್ಣಿತ್ತು, ಆದರೆ ಇವಾಗೆಲ್ಲ ಅಷ್ಟೊಂದೆಲ್ಲ ಇಲ್ಲ.
ಇನ್ನ ವಿಡಿಯೋ ಮಾಡ್ಕೊತೀನಿ. ಹಾಂ, ಹೋಗು ಪಯ್ಯಮ್ಮ ತಕೋಗು, ತೆಗಿತೀನಿ ಹೋಗು. ನೀವಿಬ್ರು ಫೋಟೋ ತಕ್ಕಂತೀರಾ? ನಿನಗೆ ಯಾರು ಇಷ್ಟ? ಭವ್ಯಮ್ಮ ಇಷ್ಟನಾ ಪಯ್ಯಮ್ಮ ಇಷ್ಟನಾ? ಇಲ್ಲಿ ಲಡ್ಡು, ಈ ವ್ಲಾಗ್ ನೋಡಿದರೆ ಭವ್ಯಮ್ಮ ಗ್ಯಾರಂಟಿ ಬೈಯುತ್ತೆ. ಏನು ಮಾಡ್ತೀಯಾ? ಹ್ಞೂ,
ಸರಿ, ಆ ಬಟ್ಟೆ ತಪ್ತೀನಿ ನಿಂತ.
ನಾನು ವಿಡಿಯೋ ತೋರ್ಸಲ್ಲ, ವ್ಲಾಗ್ ಹಾಕಿದ್ರೆ ಭವ್ಯಮ್ಮ ನೋಡುತ್ತೆ, ಅವಾಗ ಬೈಯುತ್ತೆ ನಿಂಗೆ. ಏನು ಮಾಡ್ತೀಯಾ?
ಅದೇ ರೀತಿಯಾಗಿ ನಿತ್ಯನಿಗೆ ಭವ್ಯಕ್ಕನ ಕಂಡ್ರೆ ತುಂಬ ಇಷ್ಟ, ಲಡ್ಡುಗೆ ಪವ್ಯಕ್ಕನ ಕಂಡ್ರೆ ತುಂಬ ಇಷ್ಟ. ಪವ್ಯಕ್ಕ ಜಾಸ್ತಿ ಲಡ್ಡುನ ಇಷ್ಟಪಡ್ತಾರೆ, ಅಂದರೆ ನಿತ್ಯನ ಇಷ್ಟ ಇಲ್ಲ ಅಂತಲ್ಲ, ಸ್ವಲ್ಪ ಕಡಿಮೆ. ಭವ್ಯಕ್ಕ ಅದಕ್ಕೆ ಆಪೋಸಿಟ್, ನಿತ್ಯನ ತುಂಬ ಇಷ್ಟಪಡ್ತಾರೆ, ಲಡ್ಡು ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ. ಆ ರೀತಿಯಾಗಿ ಒಬ್ಬೊಬ್ರಿಗೆ ಒಬ್ಬೊಬ್ಬರು ಫೇವ್ರೇಟ್ ಅಂತ ಇರ್ತಾರೆ. ಅಲ್ಲಿಂದ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ, ಸ್ವಲ್ಪ ಹೊತ್ತು ಮಾತಾಡಿ ರೆಡಿಯಾಗಿ ಎಲ್ಲರೂ ಕೂಡ ಇವಾಗ ಜಾತ್ರೆ ಬೀದಿಗೆ ಬಂದಿದ್ವಿ. ತೇರೆಲ್ಲ ರೆಡಿಯಾಗಿ ನಿಂತಿತ್ತು, ದೇವರನ್ನೆಲ್ಲ ತೇರೊಳಗೆ ಕೂರಿಸಿದ್ದಾರೆ, ಪೂಜೆ ಎಲ್ಲ ಆಗ್ತಾ ಇದೆ. ಲಾಸ್ಟಿಗೆ ತೇರು ಮುಂದಕ್ಕೆ ಹೋಗ್ಬೇಕಾದ್ರೆ ಬಾಳೆಹಣ್ಣಲ್ಲಿ ಕಳಶ ಕೊಡಿಬೇಕು ಅಂತ ಎಲ್ಲರೂ ಟ್ರೈ ಮಾಡ್ತಾರೆ, ಆದರೆ ಎಲ್ಲರೂ ಕೂಡ ಎಲ್ಲರ ಕೈಲೂ ಕೂಡ ಆ ಕಳಸ ಕೊಡಿಯೋದಕ್ಕಾಗೋದಿಲ್ಲ. ಲಡ್ಡು ಅಂತೂ ಖುಷಿಯಿಂದ ಎಷ್ಟೊತ್ತಿಗೆ ಹೋಗೋದು, ಟೈಮ್ ಆಯ್ತು ಹೋಗೋಣ ಬನ್ನಿ ಬನ್ನಿ ಅಂತ ಅಂದ್ಕೊಂಡು ಎಲ್ಲರನ್ನೂ ಕರ್ಕೊಂಡು ಜಾತ್ರೆ ಬೀದಿಗೆ ಹೋಗಿದ್ಲು. ಆದರೆ ಬಿಸಿಲು ಸ್ಟಾರ್ಟ್ ಆಗಿತ್ತು, ಅಷ್ಟರಲ್ಲೆಲ್ಲ ತಲೆ ಸುಡ್ತಾ ಇದೆ, ನನಗೆ ಕಾವಾಗ್ತಾ ಇದೆ, ನನಗೆ ಆಗ್ತಾ ಇಲ್ಲ, ನನಗೆ ಬಿಸಿ ಆಗ್ತಾ ಇದೆ ಅಂತ ಕರ್ಚೀಫ್ ತಲೆ ಮೇಲೆ ಹಾಕ್ಕೊಂಡು ನಿಂತಿದ್ಲು ಸಪ್ಪಗೆ. ಅಂದರೆ ಹೋಗುವಾಗ ಇರೋ ಖುಷಿ ಬರುವಾಗಿರೋದಿಲ್ಲ, ಅಂದರೆ ಅಷ್ಟು ಬಿಸಿಲಾಗ್ತಾ ಇತ್ತು, ಕೆಲವೊಂದು ಸಲ ಮೋಡ ಕೂಡ ಆಗ್ತಾ ಇತ್ತು. ಕೊನೆಗೂ ತೇರು ಹೊರಡ್ತು.
ಏನ್ ಬರ್ತಲ್ಲ, ಕಿವಿ ಬಿದ್ದಿತ್ತು ನಂಗೆ ಬಾಳೆಹಣ್ಣು.
ಕಿವಿ ಬಿದ್ದಿತ್ತು ಅಂದ್ರೆ ಅದು ಸುತ್ತಳಲ್ಲ ಒಂಥರ ಜನ ಜಾಸ್ತಿ.
ನನಗೆ ಈ ರೀತಿಯಾಗಿ ತೇರಿನ ಮೇಲೆ ಬಾಳೆಹಣ್ಣು ಹೊಡಿತಾ ಇದ್ದರೆ ಪ್ರತಿ ಸಲ ನೆನಪಾಗೋದೇನು ಅಂತಂದರೆ, ಇವಾಗ ವೀಡಿಯೋದಲ್ಲಿ ಕೂಡ ಅದನ್ನೇ ಹೇಳ್ತಾ ಇದ್ದೆ ಅಕ್ಕನಿಗೆ. ಒಂದು ಸಲ ನಮ್ಮ ಮಂದೇವ್ರ ಜಾತ್ರೆಗೆ ಹೋಗಿದ್ವಿ, ಅಲ್ಲೂ ಇದೇ ರೀತಿಯಾಗಿ ತೇರು ಎಳಿತಾ ಇದ್ರು. ಅದು ಯಾರೋ ಬಾಳೆಹಣ್ಣಲ್ಲಿ ಹೊಡೆದಿದ್ದು ನನ್ನ ಕಿವಿಗೆ ಬಂದು ಹೊಡಿತು. ಎಷ್ಟು ಫೋರ್ಸಾಗಿ ಬಂದು ಬಿತ್ತು ಅಂತ ಅಂದರೆ ನನಗೆ ಅದು ಒಂದು ವಾರ ಆದ್ರೂ ನೋವು ಹೋಗಿರಲಿಲ್ಲ, ಮುಟ್ಕೊಳ್ಳೋದಕ್ಕೆ ಆಗ್ತಾಯಿರಲಿಲ್ಲ, ಸಿಕ್ಕಾಪಟ್ಟೆ ಪೇಯ್ನ್ ಬಂದಿತ್ತು. ಅದು ಓಲೆ ಹಾಕ್ಕೊಳ್ತೀನಲ್ಲ ಆ ಹತ್ರನೇ ಕರೆಕ್ಟಾಗಿ ಬಿದ್ದಿತ್ತು. ಹಾಗಾಗಿ ಸ್ವಲ್ಪ ದೂರನೇ ಇರ್ತೀನಿ, ಯಾಕೆಂತಂದರೆ ಒಂದು ವಾರ ನೋವನ್ನು ನೋಡಿದ್ದೆ ನಾನು ಹೇಗಿರುತ್ತೆ ಅಂತ. ಪೂಜಾರು ಕೂಡ ಅದನ್ನೇ ಹೇಳ್ತಾ ಇರ್ತಾರೆ, ದೇವ್ರ ಕಳಶ ಕುಡಿಯುವಂತಹ ಬಾಳೆಹಣ್ಣನ್ನು ಮಿಸ್ಸಾಗಿ ನಮಗೇನೆ ಹೊಡೆದಿರ್ತಾರೆ, ಅದು ನೋವು ಬಂದಿರುತ್ತೆ ಅಂತ. ನೋಡ್ಕೊಂಡು ಹೊಡಿಬೇಕಲ್ವ, ಮಿಸ್ ಆಗೋ ಥರ ಹೊಡೆದ್ರೆ ತುಂಬಾ ಪೇಯ್ನ್ ಬರುತ್ತೆ. ಅಲ್ಲಿಂದ ಜಾತ್ರೆ ಬೀದಿಯಿಂದ ಮನೆಗೆ ಬಂದ್ವಿ, ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡ್ವಿ. ಅದನ್ನು ಯಾವುದನ್ನು ಕೂಡ ವೀಡಿಯೋ ಮಾಡಲಿಲ್ಲ. ರಿಲೇಟಿವ್ಸ್ ಎಲ್ಲ ಇದ್ದರು, ಅವರೆಲ್ಲ ಹೋದರು. ಈಗ ಅಮ್ಮ ರಾಗಿ ಒಣಗಾಕಿದ್ರು ತೊಳೆದು ರಾಗಿ ಮುದ್ದೆಗೆ ಅಂತ. ಅದನ್ನು ಇವಾಗ ಹಸುಗಳು ಬರುವಂತಹ ಟೈಮ್ ಆಯಿತು, ಹಾಗಾಗಿ ಬಕೆಟ್ಗೆಲ್ಲ ತುಂಬಿಡ್ತಾ ಇದ್ದೆ. ಹಸುಗಳು ಬಂದರೆ ಮತ್ತೆ ತುಣಿಯುತ್ತೆ, ಹಾಳು ಮಾಡ್ತವೆ ಅಂತ ನಾನು ಲಡ್ಡು ಇಬ್ಬರು ಕೂಡ ತೆಗೆದಿಡ್ತಾ ಇದ್ವಿ. ಆ ಎರಡು ದಿನ ಹೇಗೋಯ್ತು ಅಂತ ಗೊತ್ತೇ ಆಗಲಿಲ್ಲ. ತುಂಬ ಖುಷಿಯಿಂದ ಹೊರಟೋಗಿದ್ವಿ ಎರಡು ದಿನ ಇದು ಬರೋದು ಅಂತ. ಮುಂಚೆ ಎಲ್ಲ ನಾನು ಇದೇ ಹೇಳ್ತಾ ಇದ್ದೆ, ವಾರ ಇದ್ರೂ ವಾರ ಇದ್ದಂಗೆ ಅನ್ನಿಸ್ತಾನೆ ಇರಲಿಲ್ಲ ಅಂತ. ಎರಡು ದಿನ ಆದ್ರೂ ಒಂದು ಎರಡು ದಿನ ಇರ್ತೀವಿ ಅಂತ ಖುಷಿ ಇತ್ತು, ಆದರೆ ಬೇಗನೆ ಮುಗ್ದೋಯ್ತು. ಅಮ್ಮನೂ ಕೂಡ ತುಂಬಾ ಬೇಜಾರಾಗಿದ್ದರು, ಇನ್ನೇನು ಈಗ ಬಂದ್ರಿ ಈಗ ಹೊರಟ್ರಿ ಇದ್ದಂಗೆ ಆಗಲಿಲ್ಲ ಅಂತ ಹೇಳ್ತಾ ಇದ್ದೆ. ನೆಕ್ಸ್ಟ್ ರಜೆ ಕೊಡ್ತಾರಲ್ಲ ಅವಾಗ ಖಂಡಿತವಾಗಿಯೂ ಬರ್ತೀನಿ ಅಂತ. ನನಗೆ ಬೈಕ್ ಹೊಡೆಯೋದಂದರೆ ಸಿಕ್ಕಾಪಟ್ಟೆ ಇಷ್ಟ, ಅಂದರೆ ಟಿ ವಿ ಎಸ್ ಸ್ಕೂಟಿ ಅಷ್ಟೇ ಹೊಡಿಯೋಕೆ ಬರೋದು. ಲಡ್ಡು ಹೇಳ್ತಾ ಇರ್ತಾಳೆ, ಅಮ್ಮ ನಿಮ್ಮಪ್ಪನ ಬೈಕಾದರೆ ಮಾತ್ರ ಹೊಡಿತೀಯಾ, ನಮ್ಮಪ್ಪನ ಬೈಕ್ ಯಾಕೆ ಹೊಡಿಯಲ್ಲ ಹೊಡಿ ಅಂತ. ಅದು ನಗು ಬರ್ತಾಯಿತ್ತು ಪದ ನೆನಪಾದಾಗ. ನನಗೆ ಟಿ ವಿ ಎಸ್ಸು ಸ್ಕೂಟಿ ಹೊಡೆಯೋದಂದರೆ ಸಿಕ್ಕಾಪಟ್ಟೆ ಇಷ್ಟ, ಏನೋ ಒಂಥರ ಖುಷಿ ಅದರಲ್ಲಿ. ಆ ಒಂದು ರೌಂಡ್ ಹೋಗಿ ಬಂದರೆ ಸಾಕು. ಲಡ್ಡುಗೆ ಹೊಟ್ಟೆ ಉರಿಸ್ಬೇಕು ಅಂತ ನಾನು ಸುಮ್ಮನೆ ಒಂದು ರೌಂಡ್ ಹೋಗಿ ಬರ್ತೀನಿ, ಊರಿಗೆ ಹೋಗ್ತೀನಿ ಅಂತ ಬೈಕ್ ತಗೊಂಡೋದೆ. ಅಮ್ಮ ನನ್ನ ಬಿಟ್ಟು ಹೋಗ್ತಾ ಇದೆಯಾ, ನಾನು ಬರ್ತೀನಿ, ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ಜೋರಾಗಿ ಕೂಗ್ತಾ ಇದ್ಲು. ಹಾಗೆಯೇ ಸುಮ್ಮನೆ ವಾಪಸ್ ಬಂದೆ. ಎರಡು ದಿನ ಅಂತೂ ತುಂಬಾ ಖುಷಿಯಾಗಿದ್ದೆ. ನಮ್ಮ ಅಮ್ಮನ ಮುದ್ದಿನ ಮರಿ ಅಂತಲೇ ಹೇಳ್ಬೋದು ಇದು. ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಅಮ್ಮ ಈ ಕರು ಕೊಡೋದ ಒಂದು ಹಸು ಕೊಟ್ಟರೆ ಎರಡೆರಡು ಲೀಟ್ರ್ ಹಾಲು ಕೊಡುತ್ತಮ್ಮ ಎಕ್ಸ್ಟ್ರಾ ಅಂತ. ಸಣ್ಣ ಕರುವಿಂದನೂ ತುಂಬ ಚೆನ್ನಾಗಿ ಸಾಕಿದ್ದಾರೆ. ನಾನು ಹಿಂದಿನ ವ್ಲಾಗ್ಗಳಲ್ಲೂ ಕೂಡ ತೋರಿಸಿದ್ದೀನಿ, ಅದರಲ್ಲೆಲ್ಲ ಪುಟಾಣಿ ಕರು ಆಗಿತ್ತು, ಇವಾಗ ಸ್ವಲ್ಪ ದೊಡ್ಡದಾಗಿದೆ. ನಮ್ಮಮ್ಮ ಹಣ್ಣು ತಿಂತಾರೆ ಇಲ್ವೋ ಗೊತ್ತಿಲ್ಲ, ಮಲ್ಲಿರುವಂತಹ ಹಣ್ಣನ್ನೆಲ್ಲ ತೊಗೊಂಡೋಗಿ ಕೊಡ್ತಾ ಇರ್ತಾರೆ. ಉಳಿದಿರುವಂತಹ ಚಪಾತಿ, ರೊಟ್ಟಿ, ರೈಸ್ ಏನೇ ಆಗಿರ್ಬೋದು ಎಲ್ಲದೂ ಅದಕ್ಕೆ ಅಂತಲೇ ಹೇಳ್ಬೋದು. ಅಪ್ಪ ಬೆಳಗ್ಗೆ ತೋಟಕ್ಕೆ ದನ ಬಿಟ್ಟು ಬಂದಿದ್ರು, ಇವಾಗ ಹೋಗಿ ಹಸು ಹೊಡ್ಕೊಂಬರೋದಕ್ಕೆ ಅಂತ ಹೋಗಿದ್ರು. ಮೂರು ಹಸು ಇದೆ, ಒಂದು ಕರು ಇದೆ. ಅಮ್ಮನಿಗಂತೂ ಅದೇ ಕೆಲಸ ಆಗುತ್ತೆ. ಮೂರು ಹಸು ಹಾಲು ಕರಿಯೋದು, ಸಗಣಿ ತೆಗಿಯೋದು, ಬೂಸ ಇಡೋದು, ತೋಟಕ್ಕೆ ಹೋಗೋದು, ಮೇಯಿಸ್ಕೊಂಡು ಬರೋದು, ಅದೇ ಆಗ್ತಾ ಇರುತ್ತೆ. ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಎಲ್ಲ ಆದಮೇಲೆ ಎಲ್ಲರೂ ಕೂಡ ಹೋದರು. ನಾನು ದೊಡ್ಡಮ್ಮ ಅಷ್ಟೇ ಇದ್ದಿದ್ದು. ದೊಡ್ಡಮ್ಮ ಬೆಳಗ್ಗೆ ಹೋಗ್ತಾರೆ, ನಾನು ಕೂಡ ಬೆಳಗ್ಗೆ ಹೋಗ್ತೀನಿ. ನೈಟ್ ಊಟಕ್ಕೆ ದೋಸೆ ಬ್ಯಾಟರ್ ಇತ್ತು, ಅದನ್ನೇ ದೋಸೆ ಹಾಕ್ಕೊಳ್ತಾ ಇದ್ವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.